ಭಾರತದ ಅತ್ಯಂತ ಪ್ರಭಾವಿ ಉದ್ಯಮಿ ಧೀರುಭಾಯಿ ಅಂಬಾನಿಯವರ ಇಬ್ಬರು ಪುತ್ರರಲ್ಲಿ ಮುಖೇಶ್ ಅಂಬಾನಿ ವಿಶ್ವದ ಶ್ರೀಮಂತ ಉದ್ಯಮಿಗಳಲ್ಲಿ ಒಬ್ಬರಾಗಿ ಯಶಸ್ಸಿನ ಶಿಖರದಲ್ಲಿರುವಾಗ, ಮತ್ತೊಬ್ಬ ಪುತ್ರ ಅನಿಲ್ ಅಂಬಾನಿ ಉದ್ಯಮದಲ್ಲಿ ಭಾರೀ ನಷ್ಟ ಉಂಟಾಗಿ ದಿವಾಳಿಯಾಗಿದ್ದಾರೆ. ಮುಖೇಶ್ ಅಂಬಾನಿ ತಮ್ಮ ರಿಲಯನ್ಸ್ ಇಂಡಸ್ಟ್ರೀಸ್ ಸಾಮ್ರಾಜ್ಯವನ್ನ ಲಕ್ಷಾಂತರ ಕೋಟಿ ರೂಪಾಯಿ ಮೌಲ್ಯಕ್ಕೆ ಬೆಳೆಸಿ ಫೋರ್ಬ್ಸ್ ಪಟ್ಟಿಯಲ್ಲಿ ಏಷ್ಯಾದ ಅತ್ಯಂತ ಶ್ರೀಮಂತರಾಗಿದ್ದಾರೆ. ಅವರ ನಿವ್ವಳ ಆಸ್ತಿ ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ವೇಳೆಗೆ ಸುಮಾರು ನೂರ ಒಂಬತ್ತು ಬಿಲಿಯನ್ ಡಾಲರ್ ಅಂದ್ರೆ ಸುಮಾರು ಒಂಬತ್ತು ಲಕ್ಷ ಕೋಟಿ ರೂಪಾಯಿ ತಲುಪಿದೆ. ಆದ್ರೆ ಅವರ ಸಹೋದರ ಅನಿಲ್ ಅಂಬಾನಿ ಸಂಪೂರ್ಣವಾಗಿ ನೆಲಕಚ್ಚಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಲಂಡನ್ ನ್ಯಾಯಾಲಯದಲ್ಲಿ ತಾನು ದಿವಾಳಿಯಾಗಿರುವುದಾಗಿ ಘೋಷಿಸಿಕೊಂಡಿದ್ರು. ಇದೆಲ್ಲದಕ್ಕೂ ಅನಿಲ್ ಅಂಬಾನಿಯ ಅತಿಯಾಸೆ, ತಪ್ಪು ನಿರ್ಧಾರಗಳು, ಅತಿಯಾದ ಋಣಭಾರ ಮತ್ತು ಹಣ ದುರುಪಯೋಗದ ಆರೋಪಗಳು ಪ್ರಮುಖ ಕಾರಣ ಅಂತ ಹೇಳಲಾಗತ್ತೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಎರಡ್ ಸಾವಿರದ ಇಪ್ಪತ್ತೈದರ ನವೆಂಬರ್ ಆರಕ್ಕೆ ಜಾರಿ ನಿರ್ದೇಶನಾಲಯ ಇಡಿ ಅನಿಲ್ ಅಂಬಾನಿಗೆ ಮತ್ತೊಮ್ಮೆ ಸಮನ್ಸನ್ನ ಜಾರಿಗೊಳಿಸಿ ನವೆಂಬರ್ ಹದಿನಾಲ್ಕಕ್ಕೆ ಹಾಜರಾಗುವಂತೆ ಆದೇಶ ಮಾಡುತ್ತೆ. ಇದು ಅವರ ಮೇಲಿನ ಹಣ ಅಕ್ರಮ ವರ್ಗಾವಣೆ, ಬ್ಯಾಂಕ್ ಸಾಲ, ಮೋಸ ಮತ್ತು ಫೆಮಾ ಉಲ್ಲಂಘನೆ ಮುಂತಾದ ಪ್ರಕರಣಗಳಿದ್ದಾಗಿದೆ. ಮೂರು ಲಕ್ಷ ಕೋಟಿ ಆಸ್ತಿ ಮಾಲೀಕನಾಗಿದ್ದ ಅಂಬಾನಿ. ಹೌದು, ಅನಿಲ್ ಅಂಬಾನಿ ಒಮ್ಮೆ ನಲವತ್ತೆರಡು ಬಿಲಿಯನ್ ಅಂದ್ರೆ ಸುಮಾರು ಮೂರು ಲಕ್ಷ ಕೋಟಿ ರೂಪಾಯಿ ಆಸ್ತಿಯ ಮಾಲೀಕರಾಗಿದ್ರು. ಎರಡ್ ಸಾವಿರದ ಎಂಟರಲ್ಲಿ ಫೋರ್ಬ್ಸ್ ಪಟ್ಟಿಯಲ್ಲಿ ಜಗತ್ತಿನ ಆರನೇ ಶ್ರೀಮಂತರಾಗಿದ್ರು. ಆದ್ರೆ ಇಂದು ಅವರ ಗುಂಪಿನ ಕಂಪನಿಗಳು ದಿವಾಳಿಯಾಗಿ ಸಾವಿರಾರು ಕೋಟಿ ಸಾಲದ ಹೊರೆಯಲ್ಲಿ ಮುಳುಗಿ ವೈಯಕ್ತಿಕವಾಗಿ ಅನಿಲ್ ಅಂಬಾನಿಯೇ ದಿವಾಳಿ ಅಂತ ಘೋಷಿಸಿಕೊಂಡಿದ್ದಾರೆ. ಇದು ಕೇವಲ ಒಂದು ವ್ಯಾಪಾರದ ವೈಫಲ್ಯ ಅಲ್ಲ, ಅತಿಯಾದ ಋಣ, ಮೋಸದ ಆರೋಪ ಮತ್ತು ನೈತಿಕ ಪತನದ ಕತೆ. ಧೀರುಭಾಯಿ ಅಂಬಾನಿಯವರಂತಹ ಸಾಮ್ರಾಜ್ಯವನ್ನ ಸಹೋದರರು ಹಂಚ್ಕೊಂಡ ನಂತರ ಮುಖೇಶ್ ಆಸ್ತಿ ಆಕಾಶಕ್ಕೇರಿದ್ರೆ ಅನಿಲ್ ನಷ್ಟವನ್ನ ಅನುಭವಿಸಿದ್ದೇ ಹೆಚ್ಚು. ಧೀರುಭಾಯಿ ಕಟ್ಟಿದ್ದ ಸಾಮ್ರಾಜ್ಯ. ಧೀರುಭಾಯಿ ಅಂಬಾನಿ ಎರಡ್ ಸಾವಿರದ ಎರಡರಲ್ಲಿ ಮರಣ ಹೊಂದಿದಾಗ ಅವರ ರಿಲಯನ್ಸ್ ಸಾಮ್ರಾಜ್ಯದ ಮೌಲ್ಯ ಸುಮಾರು ತೊಂಬತ್ತು ಸಾವಿರ ಕೋಟಿ ರೂಪಾಯಿಗಳಾಗಿತ್ತು. ವಿಲ್ ಬರೆಯದೇ ಇದ್ದ ಕಾರಣ ಸಹೋದರರ ನಡುವೆ ಜಗಳ ಶುರುವಾಯಿತು. ತಾಯಿ ಕೋಕಿಲಾ ಬೆನ್ ಮಧ್ಯಪ್ರವೇಶಿಸಿ ಎರಡ್ ಸಾವಿರದ ಐದರಲ್ಲಿ ಆಸ್ತಿಯನ್ನ ಹಂಚಿಕೆ ಮಾಡ್ತಾರೆ. ಮುಖೇಶ್ಗೆ ತೈಲ, ಪೆಟ್ರೋಕೆಮಿಕಲ್, ರಿಫೈನರಿ ಉದ್ಯಮಗಳು ಅಂದ್ರೆ Reliance Industries Limited R I L ಸಿಗತ್ತೆ. ಅನಿಲ್ಗೆ ಟೆಲಿಕಾಂ, ರಿಲಯನ್ಸ್ ಕಮ್ಯುನಿಕೇಶನ್ಸ್ ಆರ್ಕಾಮ್, ವಿದ್ಯುತ್ ಅಂದ್ರೆ ರಿಲಯನ್ಸ್ ಪವರ್, ಹಣಕಾಸು ಸೇವೆಗಳು ಅಂದ್ರೆ ರಿಲಯನ್ಸ್ ಕ್ಯಾಪಿಟಲ್, ಮನರಂಜನೆ, ಮೂಲಸೌಕರ್ಯ ಮತ್ತು ರಕ್ಷಣಾ ಉದ್ಯಮಗಳು ಸಿಗತ್ತೆ. ಸೊ ಮುಖೇಶ್ ಅಂಬಾನಿಗೆ ತೈಲ, ಅನಿಲ ಮತ್ತು ಪೆಟ್ರೋಕೆಮಿಕಲ್ಗಳಂತಹ ಸ್ಥಿರ ಮತ್ತು ಲಾಭದಾಯಕ ವ್ಯವಹಾರಗಳು ಸಿಗತ್ತೆ. ಆದ್ರೆ ಅನಿಲ್ ಅಂಬಾನಿಗೆ ಹೊಸ ತಲೆಮಾರಿನ ಯೋಜನೆಗಳಾದ ಟೆಲಿಕಾಂ, ವಿದ್ಯುತ್, ಮೂಲಸೌಕರ್ಯ ಮುಂತಾದವುಗಳು ಸಿಕ್ಕರೂ ಸಹ ಅವುಗಳ ಜೊತೆಗೆ ಅಪಾರ ಸಾಲದ ಹೊರೆ ಕೂಡ ಬಂದಿತ್ತು. ಸೊ ಅನಿಲ್ ತಮ್ಮ ಕಂಪನಿ ಗುಂಪಿನ ಹೆಸರನ್ನ ರಿಲಯನ್ಸ್ ಅನಿಲ್ ಧೀರುಭಾಯಿ ಅಂಬಾನಿ ಗ್ರೂಪ್ ಎ ಡಿ ಎ ಗ್ರೂಪ್ ಅಂತ ಬದಲಾವಣೆ ಮಾಡ್ತಾರೆ. ಸೊ ಕೆಲವು ವರ್ಷಗಳಲ್ಲಿ ಅವರ ಆಸ್ತಿ ಪ್ರಮಾಣ ವೇಗವಾಗಿ ಏರಿಕೆ ಆಗತ್ತೆ. ಎರಡ್ ಸಾವಿರದ ಎಂಟರಲ್ಲಿ ಅವರು ಸುಮಾರು ನಲವತ್ತೆರಡು ಬಿಲಿಯನ್ ಡಾಲರ್ ಅಂದ್ರೆ ಒಂದು ಲಕ್ಷದ ಅರವತ್ತೆಂಟು ಸಾವಿರ ಕೋಟಿ ಮೌಲ್ಯದ ಆಸ್ತಿಯನ್ನ ಉಳ್ಳವರಾಗ್ತಾರೆ. ಅಂದ್ರೆ ಮುಖೇಶ್ಗಿಂತಲೂ ಹೆಚ್ಚು ಶ್ರೀಮಂತರಾಗಿದ್ದವರು. ಆದ್ರೆ ಆ ಸಂಪತ್ತು ನಿಜವಾದ ಹಣದ ರೂಪದಲ್ಲಿ ಇರ್ಲಿಲ್ಲ. ಅದು ಕೇವಲ ಷೇರುಗಳ ಮೌಲ್ಯ, ಕಾಗದದ ಲೆಕ್ಕಾಚಾರಗಳ ಮೇಲೆ ಮಾತ್ರ ನಿಂತಿತ್ತು. ಅನಿಲ್ ಅಂಬಾನಿಯವರು ತಮ್ಮ ಕಂಪನಿಗಳನ್ನ ವೇಗವಾಗಿ ವಿಸ್ತರಿಸೋಕೆ ಬಹಳಷ್ಟು ಸಾಲ ಪಡೆದಿದ್ರು. ರಿಲಯನ್ಸ್ ಪವರ್ ಕಂಪನಿಯು ಷೇರು ಮಾರುಕಟ್ಟೆಗೆ ಬಂದಾಗ ಅದ್ಭುತವಾಗಿ ಹಣವನ್ನ ಸಂಗ್ರಹ ಮಾಡುತ್ತೆ. ಆದ್ರೆ ನಂತರದ ಯೋಜನೆಗಳು ಸಮಯಕ್ಕೆ ಮುಗಿಯದೆ ವಿಳಂಬ ಆಗತ್ತೆ, ಖರ್ಚುಗಳು ಹೆಚ್ಚಾಗತ್ತೆ, ಕಂಪನಿ ನಿರೀಕ್ಷಿತ ಲಾಭವನ್ನ ತರೋದಿಲ್ಲ. ಸೊ ಇದರ ಪರಿಣಾಮ ಆಗಿ ಅನಿಲ್ ಅವರ ಆರ್ಥಿಕ ಸ್ಥಿತಿ ನಿಧಾನವಾಗಿ ಕುಸಿಯೋಕೆ ಶುರುವಾಗತ್ತೆ. ಅನಿಲ್ಗೆ ಅತಿಯಾಸೆ, ಮುಖೇಶ್ಗೆ ದೂರದ ಆಲೋಚನೆ. ಮುಖೇಶ್ ಅಂಬಾನಿ ತಂದೆಯ ಮೂಲ ವ್ಯಾಪಾರವನ್ನೇ ಬೆಳೆಸ್ತಾರೆ. ಜಾಮ್ನಗರ್ ರಿಫೈನರಿ ಸಂಸ್ಥೆಯನ್ನ ಜಗತ್ತಿನ ಅತಿ ದೊಡ್ಡದಾಗಿ ಮಾಡ್ತಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ಜಿಯೋ ಆರಂಭಿಸಿ ಉಚಿತ ಡೇಟಾ ನೀಡಿ ಟೆಲಿಕಾಂ ಕ್ಷೇತ್ರವನ್ನೇ ಬದಲಾಯಿಸ್ತಾರೆ. ಇದು ರಿಲಯನ್ಸ್ ರಿಟೇಲ್, ಜಿಯೋ, ಹೊಸ ಇಂಧನ ಯೋಜನೆಗಳು ಎಲ್ಲವೂ ಸಹ ಲಾಭದಾಯಕ. ಮುಖೇಶ್ ಋಣವನ್ನ ಅಂದ್ರೆ ಇತರ ಕಡೆಯಿಂದ ಸಾಲವಾಗಿ ಪಡೆದಂತ ಹಣ ಮತ್ತು ನಂತರ ಹಿಂದಿರುಗಿಸಬೇಕಾಗಿರೋದು ನಿಯಂತ್ರಣದಲ್ಲಿ ಇಡ್ತಾರೆ. ದೀರ್ಘಕಾಲೀನ ಯೋಜನೆಯನ್ನ ರೂಪಿಸಿದ್ರು, ತಂತ್ರಜ್ಞಾನದಲ್ಲಿ ಹೂಡಿಕೆ ಮಾಡಿದ್ರು, BJP ಸರ್ಕಾರದ ನಂಟನ್ನ ಬೆಳೆಸಿ ತಮ್ಮ ಎಲ್ಲಾ ಉದ್ಯಮಗಳನ್ನ ಲಾಭವಾಗಿಸ್ಕೊಂಡ್ರು. ಆದ್ರೆ ಅನಿಲ್ ಅಂಬಾನಿ ಅತಿಯಾಸೆಯೇ ಅವರನ್ನ ನಾಶ ಮಾಡತ್ತೆ. ಅತಿಯಾದ ಋಣಭಾರ, ಎ ಡಿ ಎ ಗ್ರೂಪ್ನ ಋಣ ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ತೊಂಬತ್ನಾಲ್ಕು ಸಾವಿರ ಕೋಟಿ ತಲುಪತ್ತೆ. ರಿಲಯನ್ಸ್ ಕಮ್ಯುನಿಕೇಶನ್ಸ್ ನಲ್ಲಿ ಸಿ ಡಿ ಎಂ ಎ ಇಂದ ಜಿ ಎಸ್ ಎಂಗೆ ಬದಲಾವಣೆಗೆ ಸಾವಿರಾರು ಕೋಟಿ ರೂಪಾಯಿ ಖರ್ಚು ಮಾಡ್ತಾರೆ. ಆದ್ರೆ ಮಾರುಕಟ್ಟೆ ಸಿದ್ಧ ಇರ್ಲಿಲ್ಲ, ವ್ಯವಹಾರ ನಷ್ಟ ಉಂಟಾಗತ್ತೆ. ದಕ್ಷಿಣ ಆಫ್ರಿಕಾದ ಎಂ ಟಿ ಎನ್ ಜೊತೆಗೆ ಮಾಡ್ಕೊಂಡಿದ್ದಂತಹ ವಿಲೀನ ಒಪ್ಪಂದ ವಿಫಲ ಆಗತ್ತೆ. ವಿದ್ಯುತ್ ಯೋಜನೆಗಳು ವಿಳಂಬ ಆಗತ್ತೆ. ಅಲ್ಟ್ರಾ ಮೆಗಾ ಪವರ್ ಪ್ರಾಜೆಕ್ಟ್ಗಳು ವರ್ಷಗಳ ಕಾಲ ನಿಂತು ನಷ್ಟ ಉಂಟು ಮಾಡತ್ತೆ. ಜಿಯೋ ಬಂದಾಗ ಅನಿಲ್ ಅವರ ಆರ್ಕಾಮ್ ಸಾವಿರಾರು ಕೋಟಿ ರೂಪಾಯಿ ಸಾಲದಲ್ಲಿ ಮುಳುಗಿತ್ತು. ಇದರಲ್ಲಿ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ಸಾಲ ಇತ್ತು. ಜೊತೆಗೆ ಹಣ ದುರುಪಯೋಗ ಆರೋಪ, ಕಂಪನಿ ಹಣವನ್ನ ವೈಯಕ್ತಿಕ ಬಳಕೆಗೆ ವಿದೇಶಿ ಖಾತೆಗಳಿಗೆ ವರ್ಗಾಯಿಸಿದಂತ ಆರೋಪಗಳು ಸಹ ಸೇರ್ಕೊಳ್ಳುತ್ತೆ. ಇನ್ನು ಮನರಂಜನೆ ಉದ್ಯಮದಲ್ಲಿ ಅಂದ್ರೆ ರಿಲಯನ್ಸ್ಗೆ ಬಿಗ್ ಎಂಟರ್ಟೈನ್ಮೆಂಟ್ ಮಾಡದಂತ ಹೂಡಿಕೆ ಕೂಡ ವಿಫಲ ಆಗತ್ತೆ. ರಕ್ಷಣಾ ಕ್ಷೇತ್ರದಲ್ಲಿ ಕೆಲವು ಒಪ್ಪಂದಗಳು ಬಂದರೂ ಸಹ ಅನಿಲ್ ಅವರ ಕಂಪನಿಗೆ ಇದ್ದಂತ ಭಾರೀ ಸಾಲದ ಕಾರಣದಿಂದ ಲಾಭ ಆಗದೇನೆ ನಷ್ಟ ಆಗತ್ತೆ. ಇವೆಲ್ಲ ಕಾರಣದಿಂದ ಅನಿಲ್ ಅಂಬಾನಿಯ ಕಂಪನಿಗಳು ಒಂದೊಂದೇ ದಿವಾಳಿ ಆಯ್ತು. ರಿಲಯನ್ಸ್ ಕಮ್ಯುನಿಕೇಶನ್ಸ್ ಎರಡ್ ಸಾವಿರದ ಹತ್ತೊಂಬತ್ತು, ರಿಲಯನ್ಸ್ ಕ್ಯಾಪಿಟಲ್ ಎರಡ್ ಸಾವಿರದ ಇಪ್ಪತ್ತೊಂದು, ರಿಲಯನ್ಸ್ ಇನ್ಫ್ರಾ, ರಿಲಯನ್ಸ್ ನೇವಲ್ ದಿವಾಳಿಯಾದಂತಹ ಸಂಸ್ಥೆಗಳು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಅನಿಲ್ ಅಂಬಾನಿ ಲಂಡನ್ ನ್ಯಾಯಾಲಯದಲ್ಲಿ ತಾನು ದಿವಾಳಿ ಅಂತ ಘೋಷಣೆ ಕೂಡ ಮಾಡ್ಕೊಳ್ತಾರೆ. ಬ್ಯಾಂಕ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಉಂಟು ಮಾಡಿ ದೇಶದ ಹಣಕಾಸು ವ್ಯವಸ್ಥೆಗೆ ಹೊರೆಯಾಗ್ತಾರೆ. ಇದೆಲ್ಲದರ ಜೊತೆಗೆ ಅನಿಲ್ ಅವರ ಹಲವು ನಿರ್ಧಾರಗಳು ಅವರ ಕೈ ಹಿಡಿಲೇ ಇಲ್ಲ.
ಕಂಪನಿಗಳ ಅತಿಯಾದ ವಿಸ್ತರಣೆ, ಸಾಲದ ಮೇಲೆ ಸಾಲ ಮಾಡ್ತಾರೆ, ಮಾರುಕಟ್ಟೆ ಬದಲಾವಣೆಯನ್ನ ಸರಿಯಾಗಿ ಅರ್ಥ ಮಾಡ್ಕೊಳ್ಳೋದಿಲ್ಲ. ಮುಖೇಶ್ ಅಂಬಾನಿ ಜಿಯೋ ಮೂಲಕ ಟೆಲಿಕಾಂ ಕ್ಷೇತ್ರದಲ್ಲಿ ಯಶಸ್ಸನ್ನ ಗಳಿಸಿದಾಗ ಅನಿಲ್ ಅವರ ಆರ್ಕಾಮ್ ಮಾರುಕಟ್ಟೆ ಸ್ಪರ್ಧೆಯಲ್ಲಿ ಸೋತು ಕುಸಿದು ಹೋಗ್ಬಿಡತ್ತೆ. ಅನಿಲ್ ಅಂಬಾನಿ ಮೇಲೆ ಈಗ ಹನ್ನೆರಡಕ್ಕೂ ಹೆಚ್ಚು ದೊಡ್ಡ ಪ್ರಕರಣಗಳಿದೆ ಮತ್ತು ಇದು ಅವರ ಪತನದ ಮುಖ್ಯ ಕಾರಣ. ಸೊ ಈ ಪ್ರಕರಣಗಳು ಮುಖ್ಯವಾಗಿ ಇಡಿ, ಸಿಬಿಐ, ಸೆಬಿ, ಆರ್ಬಿಐ ಮತ್ತು ಎನ್ಸಿಎಲ್ಟಿ ಸಂಸ್ಥೆಗಳಲ್ಲಿ ನಡೀತಾ ಇದೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇಡಿಗೆ ಸೇರಿದಂತ ತನಿಖೆಯಲ್ಲಿ ಸುಮಾರು ಏಳುವರೆ ಸಾವಿರ ಕೋಟಿ ರೂಪಾಯಿ ಆಸ್ತಿಗಳನ್ನ ಜಪ್ತಿ ಮಾಡಲಾಗಿದೆ. ಇದರಲ್ಲಿ ನವಿ ಮುಂಬೈನ ನೂರ ಮೂವತ್ತೆರಡು ಎಕರೆ ಡಿಕೆಎಸಿ ಧೀರುಭಾಯಿ ಅಂಬಾನಿ ನಾಲೆಡ್ಜ್ ಸಿಟಿ ಭೂಮಿಯೂ ಸಹ ಸೇರಿದೆ. ಇದರ ಮೌಲ್ಯ ನಾಲ್ಕು ಸಾವಿರದ ನಾಲ್ಕುನೂರ ಅರವತ್ತೆರಡು ಕೋಟಿ ರೂಪಾಯಿ. ಸೊ ಒಟ್ಟಾರೆ ಇಡಿಗೆ ಅನಿಲ್ ಅಂಬಾನಿಯವರಿಂದ ಜಪ್ತಿ ಮಾಡಿದ ಆಸ್ತಿಯ ಮೌಲ್ಯ ಸುಮಾರು ಏಳೂವರೆ ಸಾವಿರ ಕೋಟಿ ರೂಪಾಯಿ ಆಗತ್ತೆ. ವಂಚನೆ, ದುರುಪಯೋಗ ಸೇರಿ ಹತ್ತಾರು ಪ್ರಕರಣಗಳು. ಹೌದು, ವಿದೇಶಕ್ಕೆ ಅಕ್ರಮವಾಗಿ ಹಣ ವರ್ಗಾವಣೆ ಮಾಡಿರೋದು, ವಿದೇಶಿ ಆಸ್ತಿಗಳನ್ನ ಮರೆಮಾಚಿರೋದು ಮತ್ತು ಅನಧಿಕೃತ ವಿದೇಶಿ ಹೂಡಿಕೆಗಳನ್ನ ಹೊಂದಿರೋ ಆರೋಪದ ಮೇಲೆ ಜಾರಿ ನಿರ್ದೇಶನಾಲಯ ಅನಿಲ್ ಅಂಬಾನಿಗೆ ನವೆಂಬರ್ ಹದಿನಾಲ್ಕಕ್ಕೆ ಹೊಸ ಸಮನ್ಸ್ ಅನ್ನ ನೀಡಿದೆ. ಇಡಿ ನೋಟಿಸ್ನ ಪ್ರಮುಖ ಕಾರಣ ಅನಿಲ್ ಅಂಬಾನಿಯವರು ಸುಮಾರು ಹದಿನೇಳು ಸಾವಿರ ಕೋಟಿ ರೂಪಾಯಿ ಸಾಲ ಪಡೆದು ಅದನ್ನ ಕಂಪನಿಯ ಕೆಲಸಕ್ಕೆ ಬಳಸದೇನೆ ವೈಯಕ್ತಿಕ ಖಾತೆಗಳಿಗೆ, ವಿದೇಶಿ ಕಂಪನಿಗಳಿಗೆ ವರ್ಗಾಯಿಸಿದ್ದಾರೆ. ಇದರ ಪರಿಣಾಮವಾಗಿ ಬ್ಯಾಂಕ್ಗಳಿಗೆ ಭಾರೀ ನಷ್ಟ ಉಂಟಾಗಿದೆ ಮತ್ತು ದೇಶದ ಹಣಕಾಸು ವ್ಯವಸ್ಥೆಯ ಮೇಲೆಯೂ ಸಹ ಕೆಟ್ಟ ಪರಿಣಾಮ ಬಿದ್ದಿದೆ. ಇದಕ್ಕೂ ಮುಂಚೆ ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಲ್ಲೂ ಸಹ ಇಡಿಯಿಂದ ಎಂಟು ಗಂಟೆಗಳ ವಿಚಾರಣೆ ನಡೆದಿತ್ತು. ಇದ್ರ ಜೊತೆಗೆ ಹಲವು ಪ್ರಕರಣಗಳು ಸಹ ದಾಖಲಾಗಿದೆ. ಎಸ್ ಬ್ಯಾಂಕ್ನ ಎರಡ್ ಸಾವಿರದ ಏಳ್ನೂರ ತೊಂಬತ್ತಾರು ಕೋಟಿ ರೂಪಾಯಿ ಸಾಲ ಮೋಸ ಆಗಿದೆ ಅಂತ ಹೇಳಿದೆ. ಎಸ್ ಬಿ ಐ ಬ್ಯಾಂಕಿನ ಆರ್ಕಾಮ್ ಖಾತೆ ವಂಚನೆ, ಸೆಬಿನಿಂದ ರಿಲಯನ್ಸ್ ಹೋಮ್ ಫೈನಾನ್ಸ್ ಕಂಪನಿಯಲ್ಲಿ ಹಣ ದುರುಪಯೋಗ ಆರೋಪದಿಂದ ಐದು ವರ್ಷಗಳ ಮಾರುಕಟ್ಟೆ ನಿಷೇಧ ಆಗಿದೆ. ಹದಿನೇಳು ಸಾವಿರ ಕೋಟಿ ಬ್ಯಾಂಕ್ ಸಾಲ, ಇದರ ಮೋಸದಡಿ ಪಿಎಂಎಲ್ಎ ಪ್ರಕರಣ, ಕೋಬ್ರಾ ಫೋರ್ಸ್ನ ನಲವತ್ತೊಂದು ಸಾವಿರದ ಒಂಬೈನೂರ ಇಪ್ಪತ್ತೊಂದು ಕೋಟಿ ರೂಪಾಯಿ ಹಣ ವರ್ಗಾವಣೆ ಆರೋಪಗಳು ಸಹ, ಇದರ ಜೊತೆಗೆ ಹಲವಾರು ದಿವಾಳಿ ಪ್ರಕರಣಗಳು ಸಹ ಎನ್ಸಿಎಲ್ಟಿ ಅಂದ್ರೆ ರಾಷ್ಟ್ರೀಯ ಕಂಪನಿ ಕಾನೂನು ನ್ಯಾಯಮಂಡಳಿಯಲ್ಲಿ ನಡೀತಾ ಇದೆ. ತಂದೆಯಿಂದ ಬಂದಂತಹ ಒಂದು ಸಾಮ್ರಾಜ್ಯವನ್ನ ಅತಿಯಾದ ಸಾಲ, ತಪ್ಪು ನಿರ್ಧಾರ ಮತ್ತು ವಂಚನೆಯಿಂದ ನಷ್ಟ ಮಾಡ್ಕೊಂಡಿದ್ದಾರೆ ಇವರು. ಬ್ಯಾಂಕ್ಗಳಿಗೆ ಸಾವಿರಾರು ಕೋಟಿ ರೂಪಾಯಿ ನಷ್ಟ ಉಂಟು ಮಾಡಿ ಈಗ ಕಾನೂನು ಕಟಕಟೆಯಲ್ಲಿ ಸಿಲುಕಿಕೊಂಡಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.